ನಾನು ನವೀನ್ ಅಂತ. ಓಕೆ, ನಮ್ಮಲ್ಲಿ ಇವತ್ತು ನಾನು ತುಂಬಾ ಜನಕ್ಕೆ ನಮ್ಮ ಸಾವಯವ ರೈತರಿಗೆ, ಸಹಜ ಕೃಷಿ ರೈತರಿಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ನಾವು ತರಕಾರಿಗಳಿಗೆ ಕೆಲವೊಂದು ಪಾಲಕು ಮತ್ತೊಂದು ಇನ್ನೊಂದು ಇದನ್ನೆಲ್ಲ ಬೆಳೆದು ಬೆಳೆದು ಸೋತೋಗ್ಬಿಟ್ಟಿದೀವಿ. ಮತ್ತೆ ಮಾರ್ಕೆಟಿಗೆ ಹೋಗ್ಬೇಕು, ತರಬೇಕು, ಇದ್ ಮಾಡ್ಬೇಕು. ಆದ್ರೆ ನಾನು ರೈತರಿಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಬಳ್ಳಿ ಆಧಾರಿತ ಕೃ ಬಳ್ಳಿ ಆಧಾರಿತ ತರಕಾರಿ, ಮತ್ತೆ ಮರ ಆಧಾರಿತ ತರಕಾರಿ, ಮತ್ತೆ ಗೆಡ್ಡೆ ಆಧಾರಿತ ತರಕಾರಿ, ಇವು ಮೂರನ್ನ ನಾವು ಆದಷ್ಟು ಕಮ್ಮಿ ಶ್ರಮದಲ್ಲಿ ಕಮ್ಮಿ ಗೊಬ್ಬರ ಏನು ಹಾಕ್ತಲೇನೆ, ಅಂದ್ರೆ ಸಾವಯವ ಗೊಬ್ಬರನೂ ಸಹ ಹಾಕ್ತಲೇನೆ ತುಂಬಾ ಉತ್ಕೃಷ್ಟವಾಗಿ ಬರುತ್ತೆ. ಆ ಅದ್ರಾಗೆ ನಾನು ಬಳ್ಳಿ ತರಕಾರಿನಲ್ಲಿ ಒಂದು ಅದ್ಭುತವಾದ ಒಂದು ತರಕಾರಿನ ತೋರಿಸ್ತೀನಿ. ಇದು ನಮ್ಮಲ್ಲಿ ಅಂದ್ರೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಒಂದು ಐದಾರು ಊರನ್ನ ಬಿಟ್ಟು ಹೋದ್ರೆ ಕೆಲವೊಬ್ಬೊಬ್ರು ಒಂದೊಂದು ಇದನ್ನ ಅಂತಾರೆ. ಇದು ನೋಡಿ, ಚಿಕ್ಕದಾಗಿ ಈ ರೀತಿ ಎಲೆನ ಬಿಡುತ್ತೆ. ನಮ್ಮಲ್ಲಿ ಯಾವ ರೀತಿ ಅಂದ್ರೆ, ನಮ್ಮಲ್ಲಿ ಬೀನ್ಸ್ ಎಲೆ ಬಿಡುತ್ತೆ ನೋಡಿ, ಆ ರೀತಿ ಎಲೆ ಬಿಡುತ್ತೆ ಇದು. ಇದು ಕಾಯಿನ ಹೆಚ್ಚು ಕಮ್ಮಿ ನೋಡಿ, ಇದೊಂದು ಗೊ ಗೊಂಚಲಲ್ಲಿ ಸುಮಾರು ಇದು ಬಳ್ಳಿ ನೋಡಿದ್ರೆ ಚಿಕ್ಕದು, ಇದು ನೆಳ್ಳಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಕಾಯಿ ಎಷ್ಟೊಂದ್ ಬಿಟ್ಟಿದೆ ನೋಡಿ. ಇದು ನಮ್ಮಲ್ಲಿ ಅವರೇ ರೀತಿ ಬರುತ್ತೆ, ಇದನ್ನ ಕಡ್ಕತ್ತಾವ್ರೆ ಅಂತಾರೆ. ನಮಗ್ ಸರಿಯಾಗಿ ಇದ್ರದ್ದು ಹೆಸರುಗಳು ಒಂದೊಂದ್ ಸ್ವಲ್ಪ ದೂರಕ್ಕೆ ಹೋಗ್ತಿದ್ದಂಗೆ ಸ್ವಲ್ಪ ಚೇಂಜ್ ಆಗುತ್ತೆ. ಇದ್ರದ್ದು ವೆರೈಟಿ ಏನಂದ್ರೆ ನೋಡಿ, ಇದೊಂದೇ ಒಂದು ಚಿಕ್ಕ ಗೊನೆನಲ್ಲಿ ಎಷ್ಟು ಬಿಟ್ಟಿದೆ ಅಂತ ಅಂದ್ರೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಇದ್ರಾಗೆ ಐದಾರು ಬಿಟ್ಟಿದೆ. ಈ ರೀತಿ ಇದು ಈಗ ಪ್ರೆಸೆಂಟ್ ಆಗಿ ಇದ್ರ ಕುಯ್ತೀನಿ ಅಂತಂದ್ರೆ ಒಂದು ಅರ್ಧ ಕೆಜಿ ಕಾಯಿಗಳು ಸಿಗ್ತವೆ. ಇದ್ರ ಸಿಪ್ಪೆ ತುಂಬಾ ಗಟ್ಟಿ ಇರುತ್ತೆ. ಈ ಸಿಪ್ಪೆನ ನಾವು ಬಳಸಕ್ಕಾಗಲ್ಲ ಅಡಿಗೆಗೆ. ಆದ್ರೆ ಇದ್ರಲ್ಲಿರೋ ಕಾಯಿಗಳು ನೋಡಿ ತುಂಬಾ ದೃಢವಾಗಿರುತ್ತೆ, ನಮ್ಮ ಅವರೆಗೂ ಸೈಡ್ ಹೊಡೆಯುತ್ತೆ. ಇದನ್ನ ಡ್ರೈ ಆಗು ಯೂಸ್ ಮಾಡ್ಬೋದು. ಮತ್ತೆ ನೋಡಿ ಇಷ್ಟು ದಪ್ಪ ಕಾಯಿ ಇರ್ತವೆ. ಜಸ್ಟ್ ಮೂರೇ ಕಾಯಿ ಇದ್ರೂ ಎಷ್ಟು ದಪ್ಪ ಇದೆ ನೋಡಿ. ಇದು ಸ್ವಲ್ಪ ಬಲ್ತ್ರೆ ನಮ್ಗೆ ಒಂದು ರೀತಿ ಕೆಂಪುಗಾಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ಬಲ್ತ ಇದೊಂದು ಬಲ್ತಿರೋದಿರುತ್ತೆ, ಸಿಪ್ಪೆ ತುಂಬಾ ಒಲ್ಟಾಗಿರುತ್ತೆ, ಸಿಪ್ಪೆನ ಬರೋದಿಲ್ಲ. ಇದ್ರ ಒಳಗಿರೋ ಬೀಜಗಳು ಈ ರೀತಿ ಕೆಂಪುವಾಗಿ ಕನ್ವರ್ಟ್ ಆಗುತ್ತೆ ಬಲ್ತ್ ಮೇಲೆ. ಇದನ್ನ ನಾವು ಕೆಲವೊಂದ್ಸಲ ನಾವು ಚಪ್ರ ಗಿಪ್ರ ಮಾಡಿದಾಗ ಇದನ್ನ ಹಾಕ್ಬಿಟ್ರೆ ಸಾಕು, ಆರಾಮಾಗಿ. ಕೆಲವೊಂದು ಉಳ್ದಿದ್ದನ್ನೇ ಹಂಗೆ ಅದನ್ನೇ ನೆಳ್ಳಲ್ಲಿ ನೀರ ನೀರ್ ಹಾಕ್ಬಿಟ್ರೆ ಸಾಕು, ಅದೇನೆ ಉಡು ಉಟ್ಕೊಳುತ್ತೆ. ನೋಡಿ ಎಷ್ಟು ದಪ್ಪ ಇದೆ ಕಾಳುಗಳು. ಇವನ್ನು ಸ್ವಲ್ಪ ನೋಡಿ ಈ ರೀತಿ ಕೆಂಪುಗಾಗಿ ಡ್ರೈ ಆಗುತ್ತೆ. ಇದು ಡ್ರೈ ಆಗು ಯೂಸ್ ಮಾಡ್ಬೋದು ನಾವು, ಇಲ್ಲ ಹಸಿ ಕಾಯಿನಾರು ಯೂಸ್ ಮಾಡ್ಬೋದು, ಯಾವ ರೀತಿನಾರು ಯೂಸ್ ಮಾಡ್ಬೋದು. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನೆರಳ ನೆರಳಲ್ಲಿ ಬರುತ್ತೆ. ಇದು ನೆರಳಲ್ಲಿ ಇದು ಸ್ವಲ್ಪ ಬಿಸಿಲಿದೆ, ನಾನು ನೆರಳಲ್ಲಿ ಇರೋದು ತೋರಿಸ್ತೀನಿ ಬನ್ನಿ. ಈಗ ನೋಡಿ ಈಗ ನೋಡಿ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಗಂಟೆ ಬಿಸಿಲಾಗಿದೆ, ಎಷ್ಟೊಂದು ಬಿಸಿಲು ಬೀಳ್ತೈತೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟು ನೆರಳಲ್ಲಿ ಕಾಯಿ ಬಿಡುತ್ತೆ ಅಂತ ಹೇಳೋದಿಕ್ಕೆ.
ನೋಡಿ, ಇದು ಹೆಚ್ಚು ಕಮ್ಮಿ ಎಷ್ಟೊಂದು ನೆಳ್ಳೈತೆ ಅಂತ. ಇದೊಂದು ಚಿಕ್ಕದು ನಮ್ಮಲ್ಲಿ ಬಳ್ಳಿ ಇದು ಇದು ಇದೇ ಕಡ್ಕತ್ತಾವ್ರೆ ಅಂದ್ರೆ ನೋಡಿ, ಇಲ್ಲೂ ಕೂಡ ಒಂದ್ ಚೂರು ಬೆಸ್ಲು ಬೀಳ್ತಾ ಇಲ್ಲ, ಫುಲ್ ನೆಳ್ಳಿದೆ. ಆದ್ರೂ ಕಾಯಿ ಚೆನ್ನಾಗ್ ಕಚ್ಚಿದೆ. ನಮ್ಮನೇಲಿ ಆಲ್ರೆಡಿ ಯೂಸ್ ಮಾಡ್ಕೊಂಡಿದ್ದಾರೆ. ಬರೀ ಚಿಕ್ಕ ಚಿಕ್ಕ ಈಚ್ ತೋರಿಸ್ತೀನಿ ನೋಡಿ. ಈ ರೀತಿ ಚಿಕ್ಕ ಚಿಕ್ಕ ಈಚಿದೆ, ಚಿಕ್ಕ ಕಾಯಿ ಬಿಟ್ಟಿದೆ. ಅಂದ್ರೆ ಮನೆಗೆ ನಮ್ಮಲ್ಲಿ ಡೈಲಿ ಮನೆ ಹತ್ರ ಇರೋದ್ರಿಂದ ಡೈಲಿ ಯೂಸ್ ಮಾಡ್ಕೊಳ್ತಲೇ ಇರ್ತಾರೆ. ಗಿಡ ಬಳ್ಳಿ ನೋಡಿದ್ರೇನೆ ಎಷ್ಟು ಹೆಲ್ದಿ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನೋಡಿ ಎಷ್ಟೊಂದ್ ಕಾಯಿ ಬಿಟ್ಟಿದೆ ನೋಡಿ. ಇದೇನೆ ಕಡ್ಕತ್ತಾವ್ರೆ ಅಂದ್ರೆ ಇದು ನಾವು ತೋಟಗ ತೋಟಗಾರಿಕೆ ಇಲಾಖೆ ತೋಟ ಇರೋದ್ರಿಂದಲೂ ನ- ನೆರಳಲ್ಲಿ ತುಂಬಾ ಚೆನ್ನಾಗಿ ಬೆಳ್ಕೊಬೋದು. ಇದನ್ನ ಬೆಳ್ಕೊಳೋದ್ರಿಂದ ಒಂದ್ ಸ್ವಾವಲಂಬಿ ಆಗ್ಬೋದು, ಕೆಮಿಕಲ್ ಫ್ರೀ ಆಗಿರೋ ಊಟನ ಮಾಡ್ಬೋದು. ಇಂಥದನ್ನ ನೀವು ಬೆಳ್ಕೊಳ್ಳೋದ್ರಾಗೆ ಹೆಚ್ಚು ಆಸಕ್ತಿನ ತೋರಿಸಿ. ಎಲ್ಲರೂ ಡಾಟಾ ಹಾಕಿಸ್ಕೊಂಡಿದೀವಿ, ಎಲ್ಲರೂ ಸುಮ್ನೆ ಇದ್ ಮಾಡ್ತೀವಿ ಅಂತ ಸುಮ್ನೆ ಡಾಟಾನು ಯೂಸ್ ಮಾಡ್ಕೊಂಡು ಒಂದ್ ತಿಂಗಳಿಗೆ ಮುನ್ನೂರು ರೂಪಾಯಿ ಕರೆನ್ಸಿ ವೇಸ್ಟ್ ಮಾಡ್ತೀರಾ. ಮುನ್ನೂರು ರೂಪಾಯಿಂದು ಇಂಥದೊಂದ್ ಗಿಡನ ಯಾವತ್ತು ಕೆರೆದ್ಬಿಟ್ಟು ಅಲ್ಲಿ ಎಲ್ಲರೂ ಹಾಕಿದ್ರೆ ಸಾಕು, ಆರಾಮಾಗಿರುತ್ತೆ. ಹಾಗೆ ಜಸ್ಟ್ ಮೊಬೈಲ್ ಅಲ್ಲಿ ಡಾಟಾ ಇದೆ ಅಂತ ಸುಮ್ನೆ ಯೂಟ್ಯೂಬ್ ನೋಡಕ್ಕೆ ಹೋಗ್ಬೇಡಿ, ಇದನ್ನೂ ಸಹ ಬೆಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Thank you.